ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಭಯಂ ಇನ್ನೊಂದ್ಸಲ ಬರಲ್ಲ ನೀನು ಹಿಂಗೆ ಹಿಂಸೆ ಕೊಟ್ರೆ. ಏನು ಲಡ್ಡು ಕೇಕ್ ತಿಂತ ಇದೆಯಾ? ಕಣವ, ಅಂಥ ಟೈಮಲ್ಲಿ ಹಾಕ್ಬಾರ್ದು. ನಿತ್ಯ ಅಲ್ಲಿ ಉಯ್ಬೇಡ ನೀರ, ಆ ಕಡೆ ನೀರು ಹರಿತವೆ. ಯಾರು ಗೆಲ್ತಾರೆ ಈಗ?
ಹಾಯ್ ಎಲ್ರಿಗೂ ನಮಸ್ಕಾರ. ನಿನ್ನೆ ವ್ಲಾಗ್ದೆ ಕಂಟಿನ್ಯೂಷನ್ ಪಾರ್ಟ್ ಇದು. ಇವತ್ತು ಬೆಳಗ್ಗೆ ಮನೆ ಮುಂದೆ ಎಲ್ಲ ತೊಳೆದು ರಂಗೋಲಿಯನ್ನು ಹಾಕ್ತೆ. ಈ ರೀತಿ ರಂಗೋಲಿ ಹಾಕಿ ಒಂದು ಹದಿನೈದು ದಿನದ ಮೇಲೆ ಆಗಿತ್ತು ಅಂತ ಹೇಳ್ಬಹುದು. ಯಾಕಂದರೆ ಮಳೆ ಬರ್ತಾಯಿತ್ತು, ಸಿಕ್ಕಾಪಟ್ಟೆ ಮಳೆ ಇದ್ದಿದ್ದರಿಂದ ರಂಗೋಲಿ ಹಾಕೋದಕ್ಕೇ ಆಗ್ತಾ ಇರಲಿಲ್ಲ. ಇವತ್ತು ಸ್ವಲ್ಪ ಒಡವಾಗಿತ್ತು, ಹಾಗಾಗಿ ರಂಗೋಲಿಯನ್ನು ಹಾಕ್ತೆ. ನಮ್ಮ ಮನೆ ಮುಂದೆ ಪುಟ್ಟ ಪುಟ್ಟ ಹೂವು ಬಿಟ್ಟಿದ್ದು ನೋಡೋದಕ್ಕೇ ತುಂಬ ಖುಷಿ ಅನ್ನಿಸ್ತಾ ಇತ್ತು. ದಿನ ತೋರಿಸ್ತೀನಿ, ಯಾಕೆಂದರೆ ನನಗೆ ಅಷ್ಟು ಇಷ್ಟ ಆಗುತ್ತೆ. ಹಾಗೆ ದಿನ ಒಂದೇ ರೀತಿ ಏನಿರೋದಿಲ್ಲ ಅಲ್ವಾ, ಸ್ವಲ್ಪ ಬೇರೆ ಬೇರೆ ಥರ ಕಾಣಿಸುತ್ತೆ. ಒಂದೊಂದು ಜಾಸ್ತಿ ಅರಳಿರ್ತವೆ, ಒಂದೊಂದು ಕಡಿಮೆ ಅರಳಿರ್ತವೆ. ಹಾಗಾಗಿ ಡೈಲಿ ಕೂಡ ತೋರಿಸ್ತೀನಿ. ನಿಮಗಿಷ್ಟ ಆದರೆ ಕಮೆಂಟ್ ಮಾಡಿ ಹೇಗನ್ಸುತ್ತೆ ಅಂತ ತಿಳಿಸಿ ಆಯಿತಾ. ಇವಾಗ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಆಗಿಬಿಟ್ರೆ ಮನೇಲಿ ಏನೋ ಒಂಥರ ಚೆನ್ನಾಗಿರುತ್ತೆ, ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಇವತ್ತು ದೊಡ್ಡಮ್ಮ ಕೂಡ ಬರ್ತಾರೆ. ನಿನ್ನೆ ಬರಬೇಕಿತ್ತು, ಸಿಕ್ಕಾಪಟ್ಟೆ ಮಳೆ ಶುರುವಾಯಿತು ಸಂಜೆ ಮೇಲೆ, ಹಾಗಾಗಿ ನಿನ್ನೆ ಸಂಜೆ ಬರಲಿಲ್ಲ, ಇವತ್ತು ಬರ್ತಾರೆ. ಹಾಗೆ ನಿನ್ನೆ ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದಕ್ಕೆ ಕೆಲವರು ಕೇಳಿದ್ರಿ, ನಿಮ್ಮ ದೊಡ್ಡಮ್ಮನ ಮಗಳ ಅಕ್ಕ ಅಂತ ಹೇಳಿದ್ರಲ್ಲ ಅಂತ. ಹೌದು, ಇವರು ದೊಡ್ಡಮ್ಮನ ಮಗಳು. ಇವಾಗ ಬರ್ತಾರೆ ದೊಡ್ಡಮ್ಮ, ಅವ್ರನ್ನ ತೋರಿಸ್ತೀನಿ. ನನ್ನ ವ್ಲಾಗಲ್ಲಿ ಅವ್ರನ್ನ ತೋರಿಸ್ತಾನೆ ಇರ್ತೀನಿ. ಆ ದೊಡ್ಡಮ್ಮನ ಮಗಳೇ ಇವರು, ಒಬ್ಬರೇ ಮಗಳು. ನಿಮ್ಮ ಅಕ್ಕನ ಹಸ್ಬೆಂಡ್ ಏನು ಕೆಲಸ ಮಾಡ್ತಾಯಿದ್ದೀರಾ ಅಂತ ನೆನ್ನೆ ಕಮೆಂಟ್ಸಲ್ಲಿ ಕೆಲವರು ಕೇಳ್ತಾ ಇದ್ರಿ. ಯಾಕೆಂದರೆ ನೆನ್ನೆ ವ್ಲಾಗಲ್ಲಿ ನಾನು ಅವ್ರ ಬಗ್ಗೆ ಏನೂ ಹೇಳಿರಲಿಲ್ಲ, ಹಾಗಾಗಿ ಕೇಳಿದ್ರಿ. ನೆನ್ನೆ ವ್ಲಾಗಲ್ಲೂ ಕೂಡ ಅಂದರೆ ಕಮೆಂಟ್ಸಲ್ಲಿ ಕೂಡ ರಿಪ್ಲೈನ ಮಾಡಿದೆ. ಅವರು ಪಶು ಆರೋಗ್ಯ ಕೇಂದ್ರದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಹಾಗಾಗಿ ಅವರು ಡ್ಯೂಟಿ ಮುಗಿಸಿ ಬರೋವರೆಗೂ ಕೂಡ ಬರೋದಕ್ಕಾಗಿರಲಿಲ್ಲ. ಡ್ಯೂಟಿ ಎಲ್ಲ ಮುಗಿಸಿ ಸಂಜೆ ಮೇಲೆ ಬಂದರು. ನಾನು ಫಸ್ಟ್ ಗಂಧ ಇಟ್ಟು ಹೂವಿನ ಹಾರ ಹಾಕೋದಕ್ಕೆ ಹೋದರೆ ಹೂವಿನ ಹಾರ ಹಾಕಿದ ತಕ್ಷಣ ಗಂಧ ಎಲ್ಲ ಹರಡ್ತಾಯಿತ್ತು, ಇಲ್ಲಾಂದರೆ ಪೂರ್ತಿ ಡ್ರೈ ಆಗೋವರೆಗೂ ಕಾಯಬೇಕಿತ್ತು. ಹಾಗಾಗಿ ಹೂವಿನ ಹಾರ ಹಾಕಿದ ಮೇಲೇ ಇವತ್ತು ಗಂಧ ಇಟ್ಟೆ, ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅಕ್ಕನ ಬಗ್ಗೆ ಹೇಳ್ಬೇಕಂತಂದರೆ ನಾವೆಲ್ಲರೂ ಅಷ್ಟೇ ಚಿಕ್ಕಮ್ಮ ದೊಡ್ಡಮ್ಮನ ಮಕ್ಕಳು, ಸ್ವಂತ ಅಕ್ಕ ತಂಗಿಯರ ಥರನೇ ಇರೋದು. ಭವ್ಯಕ್ಕ ನಾನು ಹೇಗಿದ್ದೀವಿ ನಾವೆಲ್ಲರೂ ಕೂಡ ಅದೇ ಥರ ಇರೋದು, ಅದೇ ಸೇಮ್ ಬಾಂಡಿಂಗ್ ಇದೆ. ಎಲ್ಲರೂ ಒಬ್ರನ್ನೊಬ್ಬರು ಅಷ್ಟೇ ಕೇರ್ ಮಾಡ್ತಾರೆ, ಅಷ್ಟೇ ಚೆನ್ನಾಗಿ ಮಾತಾಡ್ತೀವಿ. ಇನ್ನು ಹೇಳಬೇಕಂತಂದರೆ ನಾನು ಭವ್ಯಕ್ಕನ ಜೊತೆ ಮಾತಾಡೋದೇ ಕಡಿಮೆ, ಯಾಕೆಂದರೆ ಅಕ್ಕ ಡ್ಯೂಟಿಗೆ ಹೋಗೋದ್ರಿಂದ ಬೆಳಗ್ಗೆ ಹೋದರೆ ಮತ್ತೆ ಸಂಜೆನೇ ಬರೋದು, ಇಲ್ಲ ಬೆಳಗ್ಗೆ ಡ್ಯೂಟಿಗೆ ಹೋಗೋದ್ರೊಳಗೆ ಮಾತಾಡಬೇಕು, ಇಲ್ಲ ಸಂಜೆ ಮಾತಾಡಬೇಕು. ಆದರೆ ನಾವು ಉಳಿದಿರೋರೆಲ್ಲರೂ ಕೂಡ ಯಾವಾಗ ಫ್ರೀ ಇರ್ತೀವಿ ಅವಾಗ ಎಲ್ಲರೂ ಕೂಡ ಫೋನ್ ಮಾ ಫೋನ್ ಮಾಡ್ತೀವಿ. ಕಮ್ಮಿ ಅಂದರೂ ದಿನಕ್ಕೆ ಹಾಫ್ ಆನ್ ಅವರ್ ಆದ್ರೂ ಮಾತಾಡ್ತೀವಿ. ನಮ್ಮ ಬಾಂಡಿಂಗ್ ಅಷ್ಟೇ ಚೆನ್ನಾಗಿದೆ. ಈಗ ಅಂತಲ್ಲ, ನಾವು ಚಿಕ್ಕೋರಿದ್ದಾಗಿಂದನೂ ಕೂಡ ನಮ್ಮ ಬಾಂಡಿಂಗ್ ಅದೇ ರೀತಿಯಾಗಿದೆ.
ಇದೇ ಬಾಂಡಿಂಗ್ ಕೊನೆವರೆಗೂ ಇನ್ನೂ ಸ್ಟ್ರಾಂಗ್ ಆಗಲಿ, ಇನ್ನೂ ಚೆನ್ನಾಗಿರಲಿ, ಇದೇ ಥರ ಕೊನೆವರೆಗೂ ಇರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತೀನಿ ಅಷ್ಟೇ. ಒಬ್ರಿಗೇನಾದರೂ ಹುಷಾರಿಲ್ಲ ಅಂತಂದರೆ ಎಷ್ಟು ಸಲ ಫೋನ್ ಮಾ ಬಂದಿರುತ್ತೆ ಅಂತಲೇ ಗೊತ್ತಿಲ್ಲ ಆ ಕಡೆಯಿಂದ. ಎಲ್ಲರೂ ಕೂಡ ಹುಷಾರಾದ, ಹಾಸ್ಪಿಟಲ್ಗೆ ಹೋದ, ಮಾತ್ರೆ ನುಂಗ್ದ, ತಿಂಡಿ ತಿಂದ, ಏನು ತಿಂಡಿ ತಿಂದೆ ಅಂತ ಪ್ರತಿಯೊಬ್ಬರು ಕೂಡ ಫೋನ್ ಮಾಡಿ ವಿಚಾರಿಸ್ತಾರೆ, ಯಾರಿಗೆ ಹುಷಾರಿಲ್ಲ ಅಂದ್ರೂ ಕೂಡ. ಒಂದೆರಡು ವರ್ಷದ ಹಿಂದೆ ನಂಗೊಂದು ಸಲ ಜ್ವರ ಬಂದಿತ್ತು. ನಂಗಂತೂ ಜ್ವರ ಬರೋದು ಕಾಮನ್ ಅಂತಲೇ ಹೇಳ್ಬೋದು. ನನಗೆ ಎರಡು ತಿಂಗಳು ಒಂದು ತಿಂಗ್ಳಿಗೆ ಒಂದು ಸಲ ಏನಾದ್ರೂ ಬಂದೇ ಬರುತ್ತೆ, ನಿಮಗೂ ಗೊತ್ತಿರುತ್ತೆ. ಆವಾಗ ಒಂದು ವಾರ ಆದ್ರೂ ಜ್ವರ ಬಿಟ್ಟಿಲ್ಲ ಅಂತ ರಿಲೇಟಿವ್ಸ್ ಎಲ್ಲರೂ ಕೂಡ ನೋಡೋದಕ್ಕೆ ಬಂದಿದ್ದರು. ಪ್ರತಿದಿನ ಒಬ್ಬೊಬ್ಬರು ಬರೋರು, ಹೇಗಿದೆಯಾ ಅಂತ ನೋಡೋದಕ್ಕೆ. ನಮ್ಮ ಬಾಂಡಿಂಗ್ ಅಷ್ಟು ಚೆನ್ನಾಗಿದೆ. ನನ್ನ ಮಕ್ಕಳಂತೂ ನಮ್ಮ ಅಕ್ಕ ಬರ್ತಾರೆ ಅಂತ ನಿನ್ನೆಯಿಂದನೂ ಫುಲ್ ಕಾಯ್ತಾಯಿದ್ರು, ಯಾವಾಗ ಬರುತ್ತೆ ಪಯ್ಯಮ್ಮ, ಯಾವಾಗ ಬರುತ್ತೆ, ಇನ್ನೂ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಕಾಯ್ತಾಯಿದ್ರು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಮ್ಮ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಅಕ್ಕನ ಜೊತೆ ಈ ವ್ಲಾಗ್ ಇರುತ್ತೆ. ಇವತ್ತು ಊರಿಗೆ ಹೊರಟಿದ್ದಾರೆ, ಇವತ್ತು ಊರಿಗೆ ಹೋಗ್ತಾರೆ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಇವಾಗ ದೊಡ್ಡಮ್ಮ ಎಲ್ಲ ಬಂದರು, ಸೊಪ್ಪೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ದೊಡ್ಡಮ್ಮ ಅಂತೂ ಒಂದು ನಿಮಿಷ ಸುಮ್ಮನೆ ಇರೋದಿಲ್ಲ, ಏನಾದ್ರೂ ಕೆಲಸ ಮಾಡ್ತಾನೆ ಇರ್ತಾರೆ.
ಅದು ಒಂದು ಬಲ್ಪ್ ಹೋಗ್ಲಿ, ಎಲ್ಲವೂ ಇದಾವಲ್ಲ.
ಅದೇನಾದ್ರೂ ಗೊತ್ತಿಲ್ಲ. ಆಮೇಲೆ ಅಕ್ಕಿ ಆಯಿತು ಸಣ್ಣಗೆ ತಸಿಟ್ಟು ಅಂತ ಅಕ್ಕಿ ಹಾಕೋಣ ಅಂತ ಹೋದೆ. ಬಿಸಿ ಒಳಗೆಲ್ಲ ಬಂತು, ಬೆಂಕಿ ಬಂತು, ಬೆಳಕು ಅದ್ರೊಳಗೆಲ್ಲ.
ಓ ಕರೆಂಟೇ ಏನೋ ಐತೆ, ಹಂಗಾಗೆ ಹೋಗಿರೋದು ಬಲ್ಪ್ ಎಲ್ಲವ.
ಹ್ಞೂ ಹ್ಞೂ ಬಿಸಿ ಒಳಗೆ ಬಂತು, ಪಳಕ್ ಪಳಕ್ ಅನ್ನೋದು ಬೆಳಕದ್ರೊಳಗೆ. ಹಾಕೊಂಡ್ಬಿಟ್ಟೆ ಹಂಗೆ ಹಾಕಿ.
ಮಿಕ್ಸಿನೂ ಹೋಗ್ತಾವ ಹಂಗಿದ್ದಾಗ ಹಾಕಿರಿ.
ಮಿಕ್ಸಿ ಹೋಗೋದು ಇನ್ನೊಂದ್ಸತಿ ಹಾಕಿದ್ರೆ ಹೋಗೋದು, ಮತ್ತೆ ಹಂಗೆ ಹಾಕೊಂಡ್ಬಿಟ್ಟೆ, ಮತ್ತೆ ಹಾಕೋಗ್ಲಿ ಕಣ.
ಮಿಕ್ಸಿ ಹೋಗ್ತಾವ ಅವಾಗ.
ಮೂರು ಸತಿ ಹಾಕಿ ನೋಡಿದ್ಕೊಳ್ಳೆ, ಹಾಕಿ ಕೂಡ ಪಳಕ್ಕನ್ ಬೆಳಕು ಬರೋದು ಅದ್ರೊಳಗೆ.
ಹ್ಞೂ ಹಂಗಮ್ಮ ಮೂರ್ನಾಲ್ಕು ಸಲ ಹಾಕಿ ನೋಡಿ ಅಮ್ಮ, ಒಂದು ಸಲಕ್ಕೆ ಸುಮ್ಮನಾಗ್ಬೇಕು ತಾನೆ.
ನೀವು ಉಂಡ್ಕೊಂಡ್ ಮಗ ನಾನು ಯಾಕೆ ಹಂಗೈತೆ ಅಂತ ಏನೋ ಒಯ್ನ ಕೂತಿರ್ಬೇಡ ಅಂತ ಮತ್ತೊಂದು ಸತಿ ಹಾಕಿ ತಿರುಗಿ ಟೈಟಾಗಿ ಕೂರಿಸಿ ಮತ್ತೊಂದು ಸತಿ ಹಾಕಿ ಮತ್ತೊಂದು ಸತಿ ಹಂಗೆ ಪಕ್ಕನ್ ಬಂತು ಬೆಳಕದ್ರೊಳಗೆ.
ಆವಾಗಲೂ ಬಂತಾ?
ಮತ್ತೆ ಮತ್ತೆ ಕಟ್ ಮಾಡಿ ಇಟ್ಬಿಟ್ಟೆ ಆಯ್ತು. ಅದು ಅದು ಹೋಗೋದು.
ಕರೆಂಟ್ ಸರಿ ಇಲ್ಲ ನಿನ್ನೆಯಿಂದನೂ, ಇಲ್ಲೂ ಹಂಗೆ ಎಷ್ಟೋ ಸಲ ಬರುತ್ತೆ ಹೋಗುತ್ತೆ.
ಹ್ಞೂ ಏನೋ ಆಯ್ತು, ಹೋಗೋದು ಬರೋದು ಮಾಡ್ತಿರಲ್ಲ. ಬೆಳಗ್ಗೆದಾಗ ಇತ್ತು, ಚೆನ್ನಾಗೇ ಇತ್ತು ರಾತ್ರಿಯಿಂದ ನಮ್ಮದು.
ಹ್ಞೂ
ಅದು ಏನು ಅಂದೇ ಗೊತ್ತಿಲ್ಲ, ಏನಾಯ್ತು ಅಂದೇ ಗೊತ್ತಿಲ್ಲ ಅದಕ್ಕೆ ಕರೆಂಟಿಗೆ.
ಕೆಲವು ವೀವರ್ಸ್ಗೆ ದೊಡ್ಡಮ್ಮ ಅಂದರೆ ಇಷ್ಟಪಡ್ತಾರೆ, ಕಮೆಂಟ್ಸಲ್ಲಿ ಕೂಡ ಹೇಳ್ತಾ ಇರ್ತಾರೆ. ಹಾಗಾಗಿ ಅವ್ರದ್ದೊಂದು ವಾಯ್ಸನ್ನು ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ಏನು ತಲೆ ತಿಂತಿದ್ಯಾ ಅವಳನ್ನ?
ಬಿಡಲ್ಲ, ಕೈ ಬಿಡಲ್ಲ.
ಪಯ್ಯಮ್ಮ ಇನ್ನೊಂದ್ಸಲ ಬರಲ್ಲ ನೀನು ಹಿಂಗೆ ಹಿಂಸೆ ಕೊಟ್ರೆ.
ದಪ್ಪು ನೆಗಿತಾಳಲ್ಲ ಮೇಲಿಂದ. ಏಯ್
ಅಲ್ಲಿ ಮುರ್ಕೊಂಡು ಹೋಗ್ತವೆ ಇರವೆರಡಲ್ಲೂ.
ಎತ್ಕೊಂತೀನಿ ನಿಂತ, ಎತ್ಕೊಂತೀನಿ ನಿಂತ.
ನೋಡ್ದೇನಕ್ಕಂದ್ರೆ ಹೂವಿನ ಗಿಡವ ಹೆಂಗಿದ್ದಾವೆ?
ನೋಡಿದೆ.
ಚಿಗ್ರೆ ಇಲ್ಲ ಇನ್ನೂ ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟೆ. ಇವತ್ತೆಲ್ಲ ಸ್ವಲ್ಪ ಬಿಸಿಲು ಬದೈತವ. ಲಡ್ಡು ನೀನು ಹಿಂಗೆ ತಲೆ ತಿಂದ್ರೆ ಲಡ್ಡು ಇನ್ನೊಂದ್ಸಲ ಪಯ್ಯಂ ಬರದೇ ಇಲ್ಲ. ಹ್ಞೂ
ಅಲ್ಲೋಡು.
ಎಂಥದ್ದು ಅಕ್ಕಿ
ಇಲಿ ಅದು ಬೆಕ್ಕ
ಲಡ್ಡು ಏನು ತಿಂಡಿ ತಿಂದೆ ಲಡ್ಡು? ಉಪ್ಪಿಟ್ಟೆ ಅನ್ಲ, ಕರೆಕ್ಟಾಗಿ ಹೇಳ, ಏನಿಲ್ಲ ತಿಂಡಿ? ದೋಸೆ, ಪಲ್ಯ, ಚಟ್ನಿ. ಏನು ಲಡ್ಡು ಕೇಕ್ ತಿಂತ ಇದೆಯಾ? ಅಲ್ಲೋ ಬಂದ್ರೆ ಏನು ಮಾಡ್ತೀಯಾ? ಡಾಕ್ಟ್ರ್ ಹೇಳಿದ್ದಾರೆ ಸ್ವೀಟ್ ತಿನ್ನಂಗಿಲ್ಲ, ಕೇಕ್ ತಿನ್ನಂಗಿಲ್ಲ, ಬೇಕ್ರಿ ತಿಂಡಿ ತಿನ್ನಂಗಿಲ್ಲ ಅಂತ.
ಅಲ್ಲುಜ್ಕಂಡೆ ಅಲ್ಲುಜ್ಕಂತ ತಿಂತಿ
ನೀನು ಯಾಕೆ ತಿಂತಾ ಇದೀಯಾ? ಪಯ್ಯಮ್ಮ ತಂದಿರೋದು.
ನಾನು
ಪಯ್ಯಮ್ಮ ದುಡ್ಡು ಇಸ್ಕೊ ಹಾಸ್ಪಿಟ್ಲಿಗೆ ಹೋಗೋಕೆ.
ಕೊಡೆ ರಬ್ಬರ.
ರಬ್ಬರ್ ಚಿನ್ನಿ ಕೇಳ್ಬೇಕಣಕ್ಕ.
ಏ ಚಿನ್ನಿ.
ಲಡ್ಡು ಅದೇನು ಹಂಗೆ ಮಾಡ್ತಾ ಇರೋದು? ಬೇಡ ಅಂದರೆ ಬಿಡು, ಪೀಸ್ ಪೀಸ್ ಯಾಕೆ ಮಾಡ್ತಾ ಇದೀಯಾ?
ತಿನ್ನಕ್ಕೆ.
ತಿನ್ನಕ್ಕೆ ಮತ್ತೆ ತಿನ್ನು. ಮೇಲ್ಗಡೆ ಕ್ರೀಮ್ ಎಲ್ಲ ತಿಂದು ಬರೀ ಬ್ರೆಡ್ ಬಿಡ್ಕೊಂಡಿಯ ಈಗ.
ಸರಿ.
ಎಷ್ಟು ತಕ ಬೆಡ್ಡ.
ಹಾಂ, ಸೂನಜ್ಜಿ ಎಲ್ಲಿ? ಸೂನಜ್ಜಿ ಊರಿಗೆ ಹೋತು ಬಿಡು.
ಹೊಟ್ಟೆ.
ಸೂನಜ್ಜಿ ಇಲ್ಲ, ಊರಿಗೆ ಹೋತು.
ಹೊಟ್ಟೆ ಕೊಯ್ತೆ. ಹೊಟ್ಟೆ ಕೊಟ್ಟೆ ಹೊಟ್ಟೆ ಕೊಟ್ಟಾಗ.
ಸುಮ್ ಕುತ್ಕೊಳ್ಳಮ್ಮ, ಅದನ್ನು ಚೆನ್ನಾಗಿ ಕಲ್ತೀಯ.
ಸುಮ್ ಕೂತಲ್ಲಮ್ಮ.
ಕಡಲೆ ಪುಡಿ ಮಾಡಕ್ಕೆ ಹೇಳ್ತು ಕಣಕ್ಕ, ಅದೇನು ದಪ್ಪ ದಪ್ಪಗೆ ಮಾಡೋದ ಪೌಡ್ರಂಗೆ ಮಾಡೋದ ಗೊತ್ತಾಗ್ಲಿಲ್ವಲ್ಲ.
ತಡಿ ಬರ್ಲಿ, ಆಮೇಲೆ ಹಂಗ ಮಾಡ ಮುಗಿಸ್ಕೊಂಡು.
ಈಗ ದೊಡ್ಡಮ್ಮ ಬೋಂಡ ಚೆನ್ನಾಗಿ ಮಾಡ್ತಾರೆ ಅವರು. ಈರುಳ್ಳಿ ಬೋಂಡ ಆಗಿರ್ಬೋದು, ಮೆಣಸಿನ್ಕಾಯಿ ಬೋಂಡ ಆಗಿರ್ಬೋದು, ಅಥವಾ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಒಬ್ಬಟ್ಟು, ಕಾಯಿ ಹೋಳಿಗೆ, ಶೇಂಗಾ ಹೋಳಿಗೆ ಆಗಿರ್ಬೋದು, ಅಥವಾ ಕಡಲೆಬೇಳೆ ತೊಗರಿಬೇಳೆ ಹೋಳಿಗೆ ಆಗಿರ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ಅವರು ಅಷ್ಟು ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ನಾನು ಬೋಂಡ ಮಾಡೋದಕ್ಕೆ ಅಂತ ಅವ್ರ ಹತ್ರನೇ ಮಿಕ್ಸ್ ಎಲ್ಲ ರೆಡಿ ಮಾಡಿಸ್ಕೊಂಡೆ. ನಾನು ಬೋಂಡ ಬಿಡ್ತೀನಿ, ನೀವು ಅದನ್ನು ರೆಡಿ ಮಾಡ್ಕೊಳ್ಳಿ ಹಿಟ್ಟನ್ನು ಅಂತ ದೊಡ್ಡಮ್ಮ ಮಾಡಿಕೊಡ್ತಾಯಿದ್ರು. ಆ ಕಡೆ ಕೋಡ್ಬಳೆ ಮಾಡೋದಕ್ಕೆ ಅಂತ ಎಲ್ಲದನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಮನೆ ನೋಡ್ಬೋದು, ಫುಲ್ ಮೆಸ್ಸಿ ಮೆಸ್ಸಿ ಥರ ಕಾಣಿಸ್ತಾ ಇದೆ. ಅಂದರೆ ಜಾಸ್ತಿ ಜನ ಇದ್ದಾಗ ಹಾಗೇ ಅಡುಗೆ ಕೂಡ ಜ ಬೇರೆ ಬೇರೆ ಥರ ಮಾಡ್ತಾ ಇದೀವಲ್ಲ, ಹಾಗಾಗಿ ಮನೆ ತುಂಬ ಹರಡ್ಕೊಂಡಿದೆ. ಎಲ್ಲ ಮಾಡಿ ಆದಮೇಲೆ ಒಮ್ಮೆಲೆ ಕ್ಲೀನ್ ಮಾಡೋಣ ಅಂತ ಬೆಳಗ್ಗೆನೇ ಎಲ್ಲ ಕ್ಲೀನ್ ಆಗಿತ್ತು, ಆದರೂ ಕೂಡ ಮತ್ತೆ ಅದೇ ಥರ ಕಾಣಿಸ್ತಾ ಇದೆ. ಈ ಕಡೆ ಕೋಡ್ಬಳೆ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ ಎಲ್ಲ ಹುರಿದು ಬಿಟ್ಟು ಮಿಕ್ಸಿಗೆ ಹಾಕಿ ಹಾಕ್ಕೊಂಡಿದ್ದಾರೆ. ರವೆ, ಅಕ್ಕಿ ಹಿಟ್ಟು ಹಾಗೆ ಮೈದಾ ಹಿಟ್ಟನ್ನು ಬಳಸಿದ್ದಾರೆ. ನಾನು ಅದನ್ನು ಯಾವ ರೀತಿಯಾಗಿ ಮಾಡಿಕೊಂಡ್ರು ಅಂತ ತೋರಿಸೋಣ ಅಂತ ಅಂದ್ಕೊಂಡೆ. ಹಿಂದಿನ ವ್ಲಾಗಲ್ಲಿ ದೊಡ್ಡಮ್ಮನೂರಿಗೆ ಹೋಗಿದ್ನಲ್ಲ, ಆವಾಗ ಒಂದು ಸಲ ತೋರಿಸಿದ್ದೆ, ಅದನ್ನು ಬೇಕಾದರೆ ಒಮ್ಮೆ ಚೆಕ್ ಮಾಡಿ. ಆದರೆ ನಾನು ಬರೋ ಅಷ್ಟರಲ್ಲಿ ದೊಡ್ಡಮ್ಮ ಎಲ್ಲ ಹುರಿದು ಎಲ್ಲ ಪಾತ್ರೆಗೆ ಹಾಕ್ಕೊಂಡಿದ್ರು, ಹಾಗಾಗಿ ಅದನ್ನು ನಾನು ಇವತ್ತು ತೋರಿಸ್ಲಿಲ್ಲ ಅಷ್ಟೇ. ಈ ಕಡೆ ಕೋಡ್ಬಳೆ ರೆಡಿ ಆಗ್ತಾಯಿದೆ. ನೀವು ಬೇಕ್ರಿಗಳಲ್ಲಿ ಅಥವಾ ಅಂಗಡಿಗಳಲ್ಲಿ ತಂದು ತಿಂತಿರಲ್ಲ, ಅದ್ರಕ್ಕಿಂತನೂ ಬೆಸ್ಟ್ ಟೇಸ್ಟ್ ಇರುತ್ತೆ, ಬೆಸ್ಟ್ ಕ್ವಾಲಿಟಿಲಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಅವ್ರೂರಿಗೆ ಯಾರೇ ಹೋದ್ರೂ ಕೂಡ ಅಥವಾ ಇವರು ಬೇರೆ ಯಾವುದೇ ರಿಲೇಟಿವ್ಸ್ ಮನೆಗೆ ಹೋಗೋದಾದ್ರೂ ಕೂಡ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಆ ಮೂರಲ್ಲಿ ಏನಾದ್ರೂ ಒಂದನ್ನು ಮಾಡ್ಕೊಂಡು ಹೋಗ್ತಾರೆ. ಅವರಷ್ಟು ಚೆನ್ನಾಗಿ ಮಾಡ್ತಾರೆ. ಹಾಗೆ ಅವರು ಕಾಯಿ ಮಿಠಾಯಿ ಕಾಯಿ ಮಿಠಾಯಿ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಇವರು ಅದರಲ್ಲಿ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಐಟಮ್ಸ್ಗಳನ್ನು ಕೂಡ ಅಷ್ಟು ಚೆನ್ನಾಗಿ ಮಾಡ್ತಾರೆ. ಇವರಿಗೆ ಬೇಕ್ರಿಯಿಂದ ಒಂದು ಆಫರ್ ಕೂಡ ಬಂದಿತ್ತು ನಿಪ್ಪಟ್ಟು ಮಾಡಿಕೊಡೋದಕ್ಕೆ ಅಂತ. ಆದರೆ ದೊಡ್ಡಮ್ಮ ಡೈಲಿ ಎಣ್ಣೆ ಅದನ್ನು ಬೇಯಿಸೋದನ್ನು ಕುಡಿಯೋದಕ್ಕಾಗೋದಿಲ್ಲ, ನಾನು ಬೇಡ ಮಾಡಲ್ಲ ಅಂತ ಹೇಳಿದರು.
ಅಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಈ ಕಡೆ ನಾನಿವಾಗ ಫಸ್ಟು ಬಜ್ಜಿ ಮಾಡ್ತಾಯಿದ್ದೀನಿ. ಈಗ ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ. ನೆನ್ನೆದೇ ಹೂರ್ಣದ ಸಾಂಬಾರಿದೆ, ಹಾಗಾಗಿ ರೈಸ್ ಮಾಡಿ ಬೋಂಡ ಎಲ್ಲ ಮಾಡ್ತಾಯಿದ್ದೀನಿ ಮಧ್ಯಾಹ್ನದ ಊಟಕ್ಕೆ. ಹಾಗೆ ಕೋಡ್ಬಳೆ ಕೂಡ ಬೇಯಿಸ್ಬೇಕಲ್ಲ, ಹಾಗಾಗಿ ಫಸ್ಟು ಬಜ್ಜಿ ಹಾಕ್ಕೊಟ್ರೆ ಬಿಸಿ ಬಿಸಿ ಬಜ್ಜಿ ತಿಂತಾರೆ, ಚೆನ್ನಾಗಿರುತ್ತೆ ಅಂತ ಬಜ್ಜಿ ಎಲ್ಲ ಮಾಡ್ಕೊಂಡ್ವಿ. ಈಗ ಕೋಡ್ಬಳೆ ಮಾಡ್ತಾಯಿದ್ದೀವಿ. ನಾನು, ಪವಿ ಅಕ್ಕ, ದೊಡ್ಡಮ್ಮ ಮೂರು ಜನ ಮಾಡ್ತಾಯಿದ್ದೀವಿ. ಒಬ್ಬರು ಬೇಯಿಸೋದು, ಇನ್ನೊಬ್ಬರು ಅದನ್ನು ಸುತ್ತೋದು, ಹಾಗೆ ದೊಡ್ಡಮ್ಮ ಕಲಿಸ್ಕೊಡ್ತಾಯಿದ್ರು. ಈ ರೀತಿಯಾಗಿ ಎಲ್ಲರೂ ಒಂದೊಂದು ಕೆಲಸ ಮಾಡಿದ್ವಿ. ತುಂಬ ಅಂದರೆ ತುಂಬಾ ಬೇಗ ಆಯಿತು. ಒಬ್ಬರೇ ಎಲ್ಲ ಕೆಲಸನೂ ಮಾಡಿದ್ರೆ ಎಷ್ಟು ಟೈಮ್ ತೊಗೊಳುತ್ತೆ, ಅಥವಾ ಮೂರು ಜನ ಈ ರೀತಿ ಎಲ್ಲದನ್ನು ಒಬ್ಬೊಬ್ಬರೇ ಒಂದೊಂದು ಕೆಲಸ ಮಾಡಿದರೆ ಎಷ್ಟು ಬೇಗ ಆಗುತ್ತೆ ಅಲ್ವಾ. ಇವಾಗಂತೂ ನಾವೆಲ್ಲ ಇದ್ದೀವಿ, ಒಟ್ಟಿಗೆ ಮಾಡ್ತೀವಿ. ಆದರೆ ದೊಡ್ಡಮ್ಮ ಊರಿಗೆ ಬರಬೇಕಾದ್ರೆ ಅವರು ಮನೇಲಿ ಒಬ್ಬರೇ ಇರೋದು, ದೊಡ್ಡಪ್ಪ ಇಲ್ಲ. ಅಕ್ಕಂದು ಇನ್ನೇನು ಮದುವೆ ಆಗಿದೆ, ಅವರು ಗಂಡನ ಮನೇಲಿದ್ದಾರೆ. ದೊಡ್ಡಮ್ಮ ಒಬ್ಬರೇ ಮನೇಲಿರೋದು. ಅವ್ರು ಎಲ್ಲಿಗಾರು ಹೋಗೋದಾದರೆ ಒಬ್ಬರೇ ಎಲ್ಲದನ್ನು ಮಾಡ್ಕೊಂಡು ಬರ್ತಾರೆ. ಅವ್ರ ಬಗ್ಗೆ ಹೇಳೋದಾದರೆ ತುಂಬಾ ಸ್ಟ್ರಾಂಗ್ ವುಮೆನ್ ಅಂತಲೇ ಹೇಳ್ಬೋದು. ಅಕ್ಕನ ಸಿಂಗಲ್ಲಾಗಿ ಬೆಳೆಸೋದಾಗಿರ್ಬೋದು, ನೋಡ್ಕೊಳ್ಳೋದಾಗಿರ್ಬೋದು, ಜವಾಬ್ದಾರಿ ತಗೊಳ್ಳೋದಾಗಿರ್ಬೋದು, ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ತುಂಬ ಸ್ಟ್ರಾಂಗ್ ವುಮೆನ್ ಅಂತಲೇ ಹೇಳ್ಬೋದು. ಅವರನ್ನು ನೋಡಿ ನಾವು ಕಲಿಯೋದು ತುಂಬಾ ಇದೆ. ಅಷ್ಟು ಚೆನ್ನಾಗಿ ಎಲ್ಲದನ್ನು ನಿಭಾಯಿಸ್ತಾರೆ. ಲಡ್ಡು ನೋಡ್ಬೋದು, ಜುಟ್ಟೆಲ್ಲ ಕಿತ್ತಾಕೊಂಡು ಕೂದಲು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಇಲ್ಲಿ ಹೂವಿನ ಗಿಡಗಳನ್ನು ಹಾಕಿದ್ನಲ್ಲ, ಯಾವುದ್ಯಾವುದು ಚಿಗುರು ಬಂದಿದೆ ಅಂತ ನೋಡ್ತಾ ಇದ್ವಿ.
ಕಣ್ಣೈತೆ ಕಣಮ್ಮ, ಕಣ್ಣೈತೆ.
ನಾವು ಗುಲಾಬಿ ಗಿಡ ಹಾಕಿದ್ದೆ ಅಂತ ತೋರಿಸಿದ್ನಲ್ಲ, ಅದು ಸ್ವಲ್ಪ ಚಿಗುರು ಬಂದಿದೆ. ಅಂದರೆ ನಮ್ಮ ಕಡೆ ಅದನ್ನು ಕಣ್ಣಾಗಿದೆ ಅಂತ ಕರೀತಾರೆ. ಅಂದರೆ ಅಲ್ಲಿಂದ ಚಿಗುರು ಬರ್ತಾ ಇದೆ ಅಂತ ಅದನ್ನು ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ಕನಕಾಂಬರ ಗಿಡ ಹಾಕಿರಲಿಲ್ಲ ನಾನು, ಅದು ಜಾಸ್ತಿ ಹರಡ್ಕೊಳ್ಳೋದಿಲ್ಲ. ಮನೆ ಹತ್ರ ಅಂದರೆ ಮನೆ ಮುಂದೆ ಶಾದ್ರೆ ಆಗದೆ ಇರೋ ರೀತಿಯಾಗಿ ಬೆಳ್ಕೊಳ್ಬಹುದು. ಹಾಗಾಗಿ ದೊಡ್ಡಮ್ಮನೂರಲ್ಲಿ ತುಂಬಾ ಇದೆ. ದೊಡ್ಡಮ್ಮನಿಗೆ ಹೇಳಿದ್ದೆ ಬರುವಾಗ ಸ್ವಲ್ಪ ಗಿಡಗಳನ್ನು ತೊಗೊಂಡು ಬನ್ನಿ ಅಂತ. ಅವರೇ ತೊಗೊಂಡು ಬಂದು ಹಾಕ್ತಾಯಿದ್ರು. ಅವ್ರ ಹಿತ್ಲಲ್ಲಂತೂ ಫುಲ್ಲು ಗಿಡಗಳಿದೆ. ತುಂಬ ಅಂದರೆ ತುಂಬ ಹೂವಿನ ಗಿಡಗಳನ್ನು ಬೆಳ್ಕೊಂಡಿದ್ದಾರೆ ಅವರು. ಅದನ್ನು ಕೂಡ ತೋರಿಸಿದ್ದೀನಿ. ತರಕಾರಿ ಆಗಿರ್ಬೋದು, ಹೂವಿನ ಗಿಡಗಳಾಗಿರ್ಬೋದು ತುಂಬ ಬೆಳ್ಕೊಂಡಿದ್ದಾರೆ. ಅಲ್ಲಿಂದನೇ ತೊಗೊಂಡು ಬಂದಿರೋದು ಹೂವೆಲ್ಲ. ಇದನ್ನು ಸುಗಂಧರಾಜ, ಕಾಕಡ, ಕನಕಾಂಬರ ಎಲ್ಲದನ್ನು ಕೂಡ ಬೆಳೀತಾರೆ. ನೋಡಿ ಈಗ ಕಾಕಡ ಹೂವನ್ನು ತೊಗೊಂಡು ಬಂದು ಹೂವನ್ನು ಕಟ್ಟಿ ಇಡ್ತಾ ಇದ್ದಾರೆ. ಇಷ್ಟು ಸುಗಂಧರಾಜ ಬಿಟ್ಟಿತ್ತಂತೆ, ಹೂವು ಬಿಟ್ಟಿತ್ತು, ಅದನ್ನು ಕೂಡ ತೊಗೊಂಡು ಬಂದಿದ್ದಾರೆ ಪೂಜೆಗಾಗತ್ತೆ ಅಂತ. ಇವಾಗ ನನಗೆ, ಅಕ್ಕನಿಗೆ, ಲಡ್ಡುಗೆ, ನಿತ್ಯಾಗೆ ಎಲ್ರಿಗೂ ಕೂಡ ಹೂವು ಕಟ್ತಾ ಇದ್ದಾರೆ. ಲಡ್ಡುಗೆ ಬೇಡ, ಇನ್ನು ಪುಟ್ಟು ಜುಟ್ಟಿದೆ, ಅಂದರೆ ಕೂದಲು ಸ್ವಲ್ಪ ಇದೆ, ಬೇಡ ಅಂದರೆ ಲಡ್ಡು ನನಗೆ ಬೇಕೇ ಬೇಕಂತ ಹಠ ಮಾಡಿ ನಾನು ಹೂವು ಕಟ್ಟೋದನ್ನು ಕಲಿತೀನಿ ಅಂತ ಒಂದು ದಾರ ಇಟ್ಕೊಂಡು ಕೂತಿದ್ದಾಳೆ.
ಯಾರು ಗೆಲ್ತಾರೆ ಈಗ?
ಅವ್ರು.
ಒಂದೊಂದು ಕಾಯಲ್ಲಿದ್ದೀರಾ.
ಅಯ್ಯೋ,
ಒಂದು ಬಿದ್ದರೆ ನಿತ್ಯ ವಿನ್,
ಎಂಟು.
ಎರಡು ಬಿದ್ದರೆ ಸೂನಜಿ ವಿನ್.
ಒಂದು.
ಅಯ್ಯೋ, ಇದೇ ಮನೆ ಕೆಟ್ಟೋಗ.
ಯಾರು ಗೆಲ್ತಾರೆ ಈಗ? ಲಾಸ್ಟ್ ಆಟ. ಎರಡು ಒಂದು ಬಿಡಬೇಕು. ಇಬ್ರು ಕುಚ್ಚಿ ಕುಚ್ಚಿ ಮನೇಲಿದ್ದಾರೆ. ಯಾರು ಗೆಲ್ತಾರೆ ಈಗ?
ನಾನೇ.
ಸೋನಾಜಿ ವಿನ್, ನಿತ್ಯ ಔಟ್.
ನಾನು ಯಾರು ನಿತ್ರಸಿ, ನಾನು ಗೆದ್ದಿದವರೀಗ ಅಂತ ಇದ್ರು, ಈಗ ಯಾರು ಗೆದ್ರು? ಇಲ್ಲ ಇಲ್ಲ.
ಶಲ್ಬೆ ಅಲ್ಲಿ ಕೆಳಗೆ ಬಂದಿಲ್ಲಲ್ಲ.
ಹಾ, ಆ ತಿನ್ನೋದು ಬರವ.
ಕೂಡ್ಸಾಡುತ್ತೆ ಸೋನಾಜಿ, ಮೋಸ.
ನಮ್ಮ ಬ್ರೌನಿ ನೋಡಬೇಕಿತ್ತು ಹೇಗೆ ನಿದ್ದೆ ಮಾಡ್ತಾ ಇದ್ದ ಅಂತ. ಫುಲ್ ಮಕ್ಳ ಥರ ಎಲ್ಲ ಬಾಯೆಲ್ಲ ಓಪನ್ ಮಾಡಿಕೊಂಡು ಫುಲ್ ನಿದ್ದೆಯಲ್ಲಿದ್ದ. ನನ್ನ ಪಕ್ಕಕ್ಕೆ ಬಂದ ತಕ್ಷಣ ಅಲ್ಲೊಂದು ಬೈಕ್ ಹೋಯ್ತು, ಹಾಗಾಗಿ ಎಚ್ಚರಿಕೆ ಆಯಿತು. ಮತ್ತೆ ಕಣ್ಬಿಟ್ಟು ನೋಡ್ದೆ, ಮತ್ತೆ ಹಾಗೆ ಮಲ್ಕೊಂಡಿದ್ದಾನೆ. ಫುಲ್ ಮಳೆಯೆಲ್ಲ ಬಂದಿತ್ತಲ್ಲ, ಮಣ್ಣೆಲ್ಲ ತ್ಯಾವ ಇದೆ, ಅಂದರೆ ಒದ್ದೆ ಇದೆ, ಹಾಗಾಗಿ ಫುಲ್ ತಣ್ಣಗಾಗ್ತಾಯಿತ್ತು ಅಂತ ಅಲ್ಲಿಗೆ ಹೋಗಿ ಮಲ್ಕೊಂಡಿದ್ದಾನೆ. ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ಅಕ್ಕ ಊರಿಗೆ ಹೊರಟರು. ಹೋಗ್ಬೇಕಾದ್ರೆ ಸ್ವಲ್ಪ ಬೇಜಾರು, ಬರುವಾಗ ಖುಷಿಯಿಂದ ಕಾಯ್ತಾ ಇರ್ತೀವಿ. ಇವತ್ತಿನ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.